ಹರೇ ರಾಮ್. ಸಿರಿ ಸಂಪತ್ತು ಸಮೃದ್ಧಿಯನ್ನು ಆಹ್ವಾನಿಸಲು 888 powerful wealth and abundance ಆ್ಯಕ್ಟಿವೇಷನ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು 888 ಅನ್ನುವಂತಹ ಒಂದು ವಿಶೇಷತೆ ಏನಿದೆ, ಇದು ಅನ್ಲಿಮಿಟೆಡ್ ಅಬಾಂಡೆನ್ಸ್ನ ಸಂಕೇತವಾಗಿದೆ. ಇದನ್ನು ಪ್ರತಿಯೊಬ್ಬರೂ ಉಪಯೋಗಿಸ್ಕೊಳ್ಳಿ. ಈ ಒಂದು ಅದ್ಭುತವಾದ ವಿಶೇಷತೆ ಅಂದರೆ 888 ಏಂಜಲ್ಸ್ ನಂಬರ್. ಇದನ್ನು ವಿಶ್ವಕ್ಕೆ ಸಂಪತ್ತಿನ ದೃಢೀಕರಣ ಮಾಡಿಕೊಳ್ಳಲು ತಮ್ಮೆಲ್ಲರಿಗೂ ಸ್ವಾಗತ. ಬೆಳಿಗ್ಗೆ ಅಥವಾ ರಾತ್ರಿ 8ಕ್ಕೆ ಪ್ರಾರಂಭಿಸಿ. ಈ ಒಂದು ಆ್ಯಕ್ಟಿವಿಟಿಯನ್ನು ನೀವು ಪ್ರತಿದಿನ ಮಾಡಬಹುದು. ಹಾಗೆ ಪ್ರಾರಂಭದಲ್ಲಿ ಮೊದಲು ನೀವು ಗೊತ್ತಿದ್ದೋ ಗೊತ್ತಿಲ್ಲದಲೇ ನಾವು ಮಾಡುವಂತಹ ಹಣದ ವಿಚಾರದಲ್ಲಿ ತಪ್ಪುಗಳನ್ನು ಮಾಡಿರ್ತೀವಿ, ತಪ್ಪಾಗಿ ಮಾತಾಡಿರ್ತೀವಿ. ಅದಕ್ಕಾಗಿ I am sorry, please forgive me, I thank you, I love you ಅನ್ನುವಂತಹ ಒಂದು ಪ್ರಾರ್ಥನೆಯನ್ನು ಮಾಡಿ ಆನಂತರ ಅಫರ್ಮೇಷನ್ನ ಪ್ರಾರಂಭ ಮಾಡಿ. ಈ ಒಂದು ಆ್ಯಕ್ಟಿವಿಟಿಯನ್ನು ನೀವು ಪ್ರತಿದಿನ ಮಾಡಬಹುದು. ಕೇವಲ ಆಗಸ್ಟ್ 8ನೇ ತಾರೀಕು ಮಾತ್ರ ಅಲ್ಲ, ಪ್ರತಿದಿನ ನೀವು ಈ ಒಂದು ಅಭ್ಯಾಸವನ್ನು ಮಾಡೋದ್ರಿಂದ ನಿಮ್ಮ ಬದುಕಿನಲ್ಲಿ ಯಾವೆಲ್ಲ ಒಂದು ಹಣಕಾಸಿನ ಸಿರಿ ಸಂಪತ್ತಿನ ಕೊರತೆ ಇದೆಯೋ, ಹಣಕಾಸಿನ ಬ್ಲಾಕೇಜಸ್ ಇದೆಯೋ, ಅದೆಲ್ಲವೂ ಹೋಗಿ ಸಿರಿ ಸಂಪತ್ತನ್ನು ಸಮೃದ್ಧಿಯಾಗಿ ಹೊಂದಬಹುದು. ಮೊದಲಿಗೆ I am connected to a unlimited sources of abundance. I attract wealth and success into my life. I welcome unlimited sources of wealth into my life. I attract wealth effortlessly. I deserve success and happiness. I am grateful for money. Money is my friend. I am financially empowered. I accept and receive unexpected money. Money flow freely to me. I am financially free. My finance improve beyond my dreams. My root chakra is well balanced. I am open to receiving money. I deserve to make more money. I am a money magnet. I love money. 888 ಶುಭ ದಿನಕ್ಕೆ ಧನ್ಯವಾದಗಳು. ಇಂತಹ ಅದ್ಭುತ ಅವಕಾಶ ನೀಡಿದ ವಿಶ್ವಕ್ಕೆ ಧನ್ಯವಾದಗಳು. ಈ ಮಾಹಿತಿ ನಿಮಗಿಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.